ಸ್ವಾಮಿ ಸಮರ್ಥ, ಜೈ ಜೈ ಸ್ವಾಮಿ ಸಮರ್ಥ. ನಾನು ಮಂಗಳೂರಿನ ಹತ್ತಿರ ಕಾಸರಗೋಡು ಜಿಲ್ಲೆಯವನು, ಅಂದರೆ ಗಡಿಭಾಗದವನು. ನನಗೆ ಕನ್ನಡ ಅಂದರೆ ತುಂಬ ಇಷ್ಟ. ನಾವು ಮೂಲತಃ ಮಲಯಾಳಿಗಳು, ಆದರೆ ಕನ್ನಡ ಅಂದರೆ ತುಂಬ ಇಷ್ಟ. ನಾನು ತುಂಬ ದಿನಗಳಿಂದ ಸ್ವಾಮಿ ಸಮರ್ಥರ ಭಕ್ತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಇದಕ್ಕಿಂತ ಮೊದಲು ಕೂಡ ಒಂದು ಆಡಿಯೋವನ್ನು ಬಿಟ್ಟಿದ್ದೇನೆ ಸ್ವಾಮಿ ಸಮರ್ಥನ. ಆದರೆ ಒಂದು ಮೂರು ದಿವಸ ನನಗೆ ಏನೋ ತಲೆಯಲ್ಲಿ ಹುಷಾರಿಲ್ಲದ ಹಾಗೆ ಮತ್ತು ಮೈ ಕೈಯೆಲ್ಲ ನೋವಾಗುವ ಹಾಗೆ ಹೀಗೆಲ್ಲ ಇತ್ತು. ಆದರೆ ನಾನು ನೆನೆಸುವಾಗ ಸಂತೋಷನ ನನಗೆ ಫೋನ್ ಮಾಡ್ತಾಯಿದ್ರು, ಆದರೆ ನನಗೆ ತೆಗಿಲಿಕ್ಕೆ ಆಗ್ತಾ ಇರಲಿಲ್ಲ. ಒಂದು ಕಡೆ ಫೋನು ಇದಿಲ್ಲ, ಮತ್ತು ಹೀಗೆ ಏನೆಲ್ಲ ಒಂದು ಬೇರೆ ಬೇರೆ ರೀತಿ ನನಗೆ ಒಂದು ನೋವಾಗ್ತಾ ಇತ್ತು. ನಿನ್ನೆ ಕೂಡ ಸಂತೋಷನ ಮಧ್ಯಾಹ್ನ ಫೋನ್ ಮಾಡಿದರು, ಆದರೆ ಹೇಗೆ ಆದರೂ ತೆಗಿಲಿಕ್ಕೆ ಆದರು. ಆದರೆ ನನಗೆ ನಮ್ಮ ಒಂದು ಅಜ್ಜ ತೀರ್ಕೊಂಡ ನಂತರ ಈಗ ಇವತ್ತಿಗೆ ನಮ್ಮ ಶುದ್ಧ ಎಲ್ಲ ಅಶುದ್ಧಿ ಎಲ್ಲ ಮುಗಿದು ಶುದ್ಧ ಆಯಿತು. ಇವತ್ತು ಗುರುವಾರ ಒಂದು ಒಳ್ಳೆಯ ದಿನ ಬಂದಿತ್ತು. ಇವತ್ತು ಬೆಳಿಗ್ಗೆ ಎದ್ದು ನಾನು ಗುರುಗಳ ಅವರು ಸಂತೋಷನ ಗುರುಗಳಾದ ಸಂತೋಷನ ಕಳಿಸಿದ ಭಸ್ಮ, ಕುಂಕುಮ, ಅರಿಶಿನ ಹಾಗೂ ರುದ್ರಾಕ್ಷಿ ಹಾಗೂ ಅಕ್ಷ ಅಕ್ಷತೆ ಹಾಗೂ ಅದರ ಕಾಯಿನ್ ಇದೆಲ್ಲ ನಾನು ತೆಗೆದು ತೆಗೆದು ದೇವರಿಗೆ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿ ಭಸ್ಮವನ್ನು ಹಚ್ಚಿದ್ದೇನೆ, ಕುಂಕುಮ ಇದೆಲ್ಲ ಹಚ್ಚಿದ್ದೇನೆ ಹಾಗೂ ಅರಿಶಿನ ಇದೆಲ್ಲ ಹಾಕಿದ್ದೇನೆ. ಇದನ್ನು ನಾನು ಡೈಲಿ ಒಂದೊಂದು ರೂಪಾಯಿ ಕಾಯಿನ್ ಹಾಕಿ ಒಂದು ಡಬ್ಬಿ ಉಂಟು, ನಿತ್ಯ ನಾನು ಒಂದೊಂದು ರೂಪಾಯಿ ಸಮರ್ಥ ಗುರುಗಳಿಗೋಸ್ಕರ ಒಂದೊಂದು ಕಾಯಿನ್ ಹಾಕಬೇಕು ಅಂತ ಹೇಳಿದರೆ ಅದನ್ನು ಡೈಲಿ ಗುರುಪೂಜೆಯ ನಂತರದಿಂದ ಹಾಕ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಅದಾದ ನಂತರ ಸ್ವಲ್ಪ ಏನೋ ಒಂದು ತಳಮಳ ಆಯಿತು. ಅದೇ ಅಂದರೆ ನಾನು ಸಂತೋಷನ ಫೋನ್ ತೆಗೆಯೋದಕ್ಕೂ ಕೂಡ ಎರಡು ಮೂರು ದಿನ ಗುರುಗಳ ಪರೀಕ್ಷೆ ಏನೋ ಅಂದರೆ ಬ್ರಹ್ಮಾಂಡ ನಾಯಕರ ಇದು ನಮಗೆ ಗೊತ್ತಿಲ್ಲ, ಅದೆಲ್ಲ ಈ ಜಗತ್ತಿನ ಆಗು ಹೋಗುಗಳೆಲ್ಲ ತಿಳಿಯುವುದು ದೇವಾನು ದೇವತೆಗಳಿಗೆ ಹಾಗೂ ಗುರುಗಳಿಗೆ ಅಂತೇಳಿ ಉಂಟು. ಅದೇ ರೀತಿ ನಾನು ತಲೆನೋವಿನ ಸಮಯದಲ್ಲಿ ಔದುಂಬರ ವೃಕ್ಷ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರರು ವಾಸಿಸುವ ಅಂದರೆ ದತ್ತಾತ್ರೇಯ ಗುರುಗಳು ವಾಸಿಸುವಂಥ ಔದುಂಬರ ವೃಕ್ಷದ ಅಡಿಯಲ್ಲಿ ನಾನು ಎರಡು ದಿನ ಕೂತೆ. ನಮ್ಮ ಭಗವತಿ ಮಾತೆಯ ಸನ್ನಿಧಿ ಹತ್ತಿರ ವ್ಯಾ ರಾಮಾಂಜನ ವ್ಯಾಯಾಮ ಶಾಲೆ ಇದೆ, ಆಂಜನೇಯನ ಗುಡಿ ಇದೆ, ಅದರ ಪಕ್ಕದಲ್ಲಿ ನಾನು ಎರಡು ದಿನ ಆ ಒಂದು ಗಾಳಿ ಸೇವಿಸಿದ. ಆ ಗಾಳಿ ಸೇವಿಸಿದ ನಂತರ ತಲೆನೋವೆಲ್ಲ ಹೋಯಿತು. ಆದರೆ ಇವತ್ತು ಸಂಜೆ ನಮ್ಮ ಗುರುವಾರದ ಈ ಆರತಿಯ ಸಮಯದಲ್ಲಿ ನಾನು ಪೂರ್ತಿ ನನ್ನ ರೂಮಿನೊಳಗೆ ನಾನು ಪೂರ್ತಿ ಕೂತು ಸಂತೋಷವನ್ನು ಮಾಡ್ತಾ ಇರುವ ಆ ಒಂದು ಶಾಂಭರಿ ಮಂತ್ರ, ಅದೇ ರೀತಿ ಅವರು ಮಾಡ್ತಿದ್ದ ಆರತಿಯ ಮಂತ್ರ ಹಾಗೂ ದತ್ತಾತ್ರೇಯ ನಾಮಜಪ, ಶ್ರೀ ಸ್ವಾಮಿ ಸಮರ್ಥ, ಜೈ ಜೈ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ ಮಂತ್ರ ಇದನ್ನೆಲ್ಲ ಕೇಳಿದೆ. ತುಂಬ ಖುಷಿ ಆಯಿತು. ಅದ್ಭುತ, ಏನೋ ಒಂದು ಮೈಯಲ್ಲಿ ಒಂದು ಎನರ್ಜಿ ಬಂದಾಗೆ ಆಯಿತು. ಅದೇ ರೀತಿ ಅವರು ಶಾಂಭರಿ ಮಂತ್ರ ಹೇಳಿದಾಗ ಕಣ್ಣಲ್ಲಿ ಕೂಡ ನೀರು ಬಂತು. ಅಂದರೆ ನನಗೆ ಫುಲ್ಲು ಸಂತೋಷದಿಂದ ನಾನು ಏನಾಗಿದ್ರೆ ಅಂದರೆ ಅಷ್ಟು ಖುಷಿ ಆಯಿತು. ಆದರೆ ನನ್ನ ಕನಸೆಲ್ಲ ನನಸಾಗ್ತಾ ಬರ್ತಾ ಉಂಟು ಅಂತ ನನಗೀಗ ನಂಬಿಕೆ ಇದೆ. ಅದೇ ರೀತಿ ಎಲ್ಲರೂ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಸಂತೋಷ ನನಗೆ ಫೋನ್ ಮಾಡಿ, ಸಂತೋಷ ನನ್ನ ಹತ್ರ ನಾವು ನೀವು ಎಲ್ಲ ಅವರ ಹತ್ರ ಅನುಗ್ರಹ ತಕ್ಕೊಳ್ಳಿ, ಅವರು ಮಾಡೋ ಪೂಜೆಯಿಂದ ನಾವು ಕೂಡ ಒಳ್ಳೆಯದಾಗ ನಮಗೂ ಕೂಡ ಒಳ್ಳೆಯದಾಗ್ತವೆ. ಅದೇ ರೀತಿ ತುಂಬ ತುಂಬ ಖುಷಿ ಅಂದರೆ ತುಂಬ ಅಂದರೆ ಆ ಶಾಬರಿ ಮಂತ್ರ ಹಾಗೂ ದತ್ತಾತ್ರೇಯ ಶಾಬರಿ ಮಂತ್ರ ಹಾಗೂ ಅವರ ಆರತಿಯ ಇದನ್ನು ಕೇಳಿದ ನಂತರ ನನಗೆ ತುಂಬ ಖುಷಿ ಅಂದರೆ ತುಂಬ ಖುಷಿಯಾಯಿತು. ನನ್ನ ನೋವು, ಮೈಕೈ ನೋವು ಏನು ಇದು ಹುಷಾರಿಲ್ಲದಾಯ್ತಲ್ಲ ಅದೆಲ್ಲವೂ ಸರಿಯಾಯಿತು. ಮತ್ತೊಂದು ವಿಶೇಷ ಅಂದರೆ ಕೆಲವು ಒಬ್ಬರು ಒಂದು ವ್ಯಕ್ತಿ, ನಾನು ಯಾವತ್ತೂ ಅವ್ರ ಹತ್ರ ಮಾತಾಡ್ತಾ ಇರಲಿಲ್ಲ, ಅಂದರೆ ಇವತ್ತು ಅವರೇ ಬಂದು ಒಂದು ವಿಷಯ ಹೇಳಿದರು, ನನ್ನ ನಿಲ್ಲಿಸಿದರು. ನಾನು ಎಲ್ಲಿ ಕೆಲ ಚಿಕ್ಕವನು, ನಿಲ್ಲಿಸಿದರು. ನಿಲ್ಲಿಸಿ ಹೇಳಿದರು, ಇದು ನಿನ್ನಿಂದ ಒಂದು ಕಾರ್ಯ ನಡೆಯುತ್ತದೆ, ಆ ಕಾರ್ಯವನ್ನು ನೀನೇ ಮಾಡಬೇಕು ಅಂತ ಹೇಳಿದರು. ನನಗೆ ಏನಂತ ಗೊತ್ತಿಲ್ಲ. ನಾನು ಹೇಳಿದೆ ನಾನೇ ಎಂಬ ಭಾವ ಇಲ್ಲ, ನಮ್ಮ ಹಿಂದಿನ ಗುರುಗಳಿದ್ದಾರೆ ಅಂದರೆ ನಮ್ಮ ಅಲ್ಲಿ ಭಗವತಿ ಮಾತೆಯ ದೇವಸ್ಥಾನದ ಹತ್ತಿರ ಅವರು ಹೇಳಿದರು. ಹಾಗೆ ಏನೋ ಒಂದು ಜೀವನದಲ್ಲಿ ನಡೆಯುತ್ತದೆ ಅಂತೇಳಿ ನನ್ನ ಒಂದು ನಂಬಿಕೆ. ಅದಕ್ಕೋಸ್ಕರ ಎಲ್ಲರೂ ಪ್ರಾರ್ಥನೆ ಮಾಡಿ, ಎಲ್ಲರೂ ಪೂಜಿಸಿ, ಎಲ್ಲರೂ ಸಂತೋಷದಿಂದ ಅನುಗ್ರಹ ತಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಅದೇ ರೀತಿ ನಿಮ್ಮ ಯಾವುದೆಲ್ಲ ಕಷ್ಟ ಉಂಟು ಆ ಕಷ್ಟವೆಲ್ಲವೂ ಪರಿಹಾರ ಆಗ್ತದೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಪರಿ ಪರಿ ಹಂಸ ಪರಿವ್ರಾಜಕಾಚಾರ್ಯ ಗುರು ಶ್ರೀ ಸ್ವಾಮಿ ಸಮರ್ಥರು, ಜೈ ಜೈ ಸ್ವಾಮಿ ಸಮರ್ಥರು ನಮ್ಮನ್ನೆಲ್ಲರೂ ಅನುಗ್ರಹಿಸಲಿ. ಎಲ್ಲ ಕಡೆಯಲ್ಲಿ ಸ್ವಾಮಿ ಸಮರ್ಥರ ಫೋಟೋ ಎಲ್ಲ ಮನೆಗಳಲ್ಲಿ ಬರಲಿ. ಅದೇ ರೀತಿ ಸ್ವಾಮಿ ಸಮರ್ಥರಿತರ ಮನೆಯು ಸ್ವಾಮಿ ಸಮರ್ಥರಿರುವ ಫೋಟೋ ಇರುವ ಹಾಗೂ ಮನೆ ಎಲ್ಲ ಬೆಳಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ.